ಹಾಯ್, ನಾನು ರೂಪಾ. Welcome back to my channel friends. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವು ಆರಾಮಿದ್ದೀರಿ ಅಂತ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಸುಮಾರು 15 ದಿನ ಆಯ್ತು ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ. ಊರಿಗೆ ಹೋಗಿದ್ದ, ನೆಟ್ವರ್ಕ್ ಪ್ರಾಬ್ಲಮ್ ನೋಡ್ರಿ. ಹಾಗಾಗಿ ಇವತ್ತೇನು ವಿಶೇಷಪ್ಪ ಅಂದರೆ ನನ್ನ ಮಗನ ಬರ್ಡೇ ನೋಡ್ರಿ ಇವತ್ತು. ಮೇ 5 ತಾರೀಕಿಗೆ ಅವ್ನ ಬರ್ಡೇ. ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಮತ್ತು ಊರಿಗೆ ಹೋಗಿನಲ್ರಿ ಎಲೆಕ್ಷನ್ ಅಂತ, ಹಾಗಾಗಿ ವಿಡಿಯೋ ಎಡಿಟಿಂಗ್ ಏನೂ ಮಾಡೋದಕ್ಕಾಗಿಲ್ಲ, ಬಿಡೋದಕ್ಕಾಗಿಲ್ಲ. ಇವತ್ತು 11 ತಾರೀಕು ನೋಡ್ರಿ. ಹಾಗಾಗಿ ವಿಡಿಯೋ ಎಡಿಟಿಂಗ್ ಮಾಡಿ ಬಿಡ್ಲಿಕತ್ತೀನಿ. ನಾವು ಕೂಡ ರೆಡಿ ಆಗಿವಿ ನೋಡ್ರಿ. ಸಾತ್ವಿಕ್ ಸನ್ವಿ ಇಬ್ರು ಕೆಳ ಹೋಗ್ಯಾರ. ಒಂದು ಸಣ್ಣದೊಂದು ಫಂಕ್ಷನ್ ಅದ ನೋಡ್ರಿ ನಮ್ಮ ರಿಲೇಷನ್ ಒಳಗೆ, ಶಾಲ ಕಿರ್ಗಿಣಿ ಹೊಚ್ಚೋದು. ಅಲ್ಲಿಗೆ ನಡ್ದೀವಿ ನೋಡ್ರಿ. ಫಂಕ್ಷನ್ ಆದ ಬಳಿಕ ಬಂದ ಬಳಿಕ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು. ವಿಡಿಯೋ ಸ್ಕಿಪ್ ಮಾಡಿದೆ ಕಂಟಿನ್ಯೂಸ್ ನೋಡ್ರಿ. ಇವತ್ತು ನೋಡ್ರಿ ನನ್ನ ಮಗನ ಬರ್ಡೇ. ಎಲ್ಲರೂ ವಿಶ್ ಮಾಡ್ತಿರತ್ತ ಅನ್ಕೊಂಡಿನಿ. ಭಾಳಷ್ಟು ಜನ ವಿಶ್ ಮಾಡ್ಯಾರ ನೋಡ್ರಿ ವಾಟ್ಸಪ್ ಮುಖಾಂತರ. ಅವರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ನೋಡ್ರಿ ಇಲ್ಲಿ ಫಂಕ್ಷನ್ಗೆ ಬಂದೀವಿ. ಫಂಕ್ಷನ್ಗೆ ಬಂದು ಊಟ ಎಲ್ಲ ಮಾಡಿದ್ವಿ ನೋಡ್ರಿ. ಊಟ ಅಂತೂ ಮಸ್ತ್ ಆಗಿತ್ತು ನೋಡ್ರಿ ಫ್ರೆಂಡ್ಸ. ದಗಿಬಿಗಿ ದಗಿಬಿಗಿ ಬಿಸಿಲಿತ್ತಲ್ರಿ, ಹಾಗಾಗಿ ಒಂದು ಕಡೆ ತಣ್ಣಗೆ ಕೂತೀವಿ ನೋಡ್ರಿ ಫ್ಯಾನಿನ ಗಾಳಿಗೆ. ಆಚೆ ಕಡೆ ಹೋಗಿ ವಿಡಿಯೋ ಮಾಡೋದಕ್ಕಾಗಿಲ್ಲ. ಇಲ್ಲಿ ಒಂದು ಪಾಪ ಇತ್ತು ನೋಡ್ರಿ ಸಣ್ಣದು. ನನ್ನ ಮಕ್ಕಳು ಅಂತೂ ಭಾಳ ಹಿಂಗಿದು ಮಾಡಕ್ತೀರಿ, ಕಾಯಸ್ ಮಾಡಕ್ತೀರಿ. ಅವ್ರಿಗೆ ಎತ್ಕೊಂಡು ಆಡಿಸ್ತೀನಿ ಆಡಿಸ್ತೀನಿ ಅಂತ. ಹಂಗಾಗಿ ನಾ ಎತ್ಕೊಂಡು ಕೂತೀನಿ. ಸಾನ್ವಿ ನೋಡ್ತಿರ್ಬೋದು, ಎದ್ರ ಕೂತೆ ಆಡ್ಸೋಗುತ್ತ ನೋಡ್ರಿ. ಆ ಪಾಪು ಅಂತೂ ಎಷ್ಟು ಸಮಾಧಾನ ಸಮಾಧಾನ ನೋಡ್ರಿ. ಎಷ್ಟೇ ಹಿಂಗೆ ಹಲಜಲಿ ಹಲಜಲಿ ಮಾಡಿದ್ರು ಸಮಾಧಾನ ಕೂತ್ಬಿಟ್ಟಿತ್ತು. ಅಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಾವು ಆಳಂದಕ್ಕೆ ಬಂದೀವಿ ನೋಡ್ರಿ. ಮಮ್ಮಿ ಐಸ್ ಕ್ರೀಮ್ ತಿನ್ನಬೇಕು ಅಂತಂದರು ಮಕ್ಕಳು. ಹಾಗಾಗಿ ಮನೆಗೆ ಹೋಗುತ್ತಾ ಮುಂಚೆ ಐಸ್ ಕ್ರೀಮ್ ಪಾರ್ಲರ್ ಬಂದೀವಿ ನೋಡ್ರಿ. ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಮನೆಗೆ ಬಂದ್ವಿ.
ಫ್ರೆಂಡ್ಸ್, ಫಂಕ್ಷನ್ ಬಂದು ನೋಡ್ರಿ. ಫಂಕ್ಷನ್ ಬಂದು ಫ್ರೆಶ್ ಅಪ್ ಆಗಿ ಕೂತೀವಿ. ರೆಡಿಯಾಗಿ ನೋಡ್ರಿ. ಒಂದು ಸಣ್ಣದು ಸೆಲೆಬ್ರೇಷನ್ ಮಾಡಮಂತ ಸಾತ್ವಿಕಂದು ಬರ್ತಡೇದು. ಯಾವಾಗಲೂ ಮನೆಗೆ ಮಾಡ್ತೀವಿ, ಇವಾಗ ಒಂದು ಸ್ವಲ್ಪ ಆಚೆ ಕಡೆ ಊಟಕ್ಕೆ ಹೋಗ್ಬೇಕಂತ ಚಂದ ರೆಡಿ ಆಗಿವಿ ನೋಡ್ರಿ. ಸಾತ್ವಿಕನ ಡ್ರೆಸ್ ನೋಡ್ರಿ. ಸಾತು.
ಹಾಯ್.
ನೋಡ್ರಿ, ಹಾಯ್ ಹೇಳ್ತಾನೆ ಫ್ರೆಂಡ್ಸ. ಎಲ್ಲರೂ ಅವನಿಗೆ ವಾಟ್ಸಪ್ ಮುಖಾಂತರ ಭಾಳಷ್ಟು ಜನ ವಿಶ್ ಮಾಡ್ಯಾರ ನೋಡ್ರಿ. ಎಲ್ರಿಗೂ thank you, thank you, thank you so much. Thank you ಹೇಳೋಕೆ ಇಷ್ಟಪಡ್ತೀನಿ. Thank you ಹೇಳಪ್ಪ.
Thank you.
ನನಗೊಂದು ಸ್ವಲ್ಪ ನೆಗಡಿ ಬಂದ ನೋಡ್ರಿ. ನೆಗಡಿ ಬಂದು 15 ದಿನ ಆಯ್ತು ನೋಡ್ರಿ, ಆ ವಿಡಿಯೋ ಮಾಡಿಲ್ಲ. ಆಮೇಲೆ ಊರಿಗೆ ಹೋಗಿವಲ್ರಿ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ. ಹಾಗಾಗಿ ಇವತ್ತು ಬರ್ತಡೇ ದಿನಾನೇ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮೇ 5 ನೋಡ್ರಿ, 5 ತಾರೀಕಿಗೆ ಹುಟ್ಟಿದ್ದೀವ. ಇವತ್ತು ನನ್ನ ಮಗನ ಬರ್ತಡೇ. ಹ್ಯಾಪಿ ಬರ್ತ್ಡೇ ಅಪ್ಪು.
Thank you mummy.
Glass ಹಾಕೊಂಡೇನ್ರಿ. Glass ದೊಡ್ಡದಾಗ ಹೋಗುತ್ತೆ ನೋಡ್ರಿ ಅವನಿಗ. ಹೀಗೆ ಬಟ್ಟೆ ಹಾಕಿ ನೋಡ್ರಿ. ಈಗ ಊಟಕ್ಕೆ ಹೋಗ್ಬೇಕಂತ ರೆಡಿ ಆಗಿವ್ರಿ. ಬರ್ರಿ ಅಂತ ಹೋಗಮ್ಮು. ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ನೋಡ್ರಿ. ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡಿರಿ, 100 ಕಾಲ ಸುಖವಾಗಿರ್ಲತ್ತ.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಬರ್ತ್ಡೇ ಕೇಕ ಒಂದು ಅರ್ಧ ಕೆಜಿ ಅಷ್ಟಿತ್ತು ನೋಡ್ರಿ. ಪಿಂಕ್ ಕಲರಲ್ಲಿ ಆರ್ಡ್ರ್ ಮಾಡೀವಿ. ಯಾಕಂದ್ರೆ ನನ್ನ ಮಗಳಿಗೆ ಪಿಂಕ್ ಕಲರ್ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಕೇಕ್ ತರಕ್ಕೆ ಹೋದಾಗ ಮಮ್ಮಿ ಪಿಂಕೇ ಇರಲಿ, ಪಿಂಕೇ ಇರಲಿ ಅಂತ ಇದ್ದಳು. ಹಾಗಾಗಿ ಅವನು ಇರಲಿ ಮಮ್ಮಿ ಅಂತ ಅಂದ ತಕ್ಷಣ ಅದೇ ಪಿಂಕೇ ತೊಗೊಂಡಿವಿ. ಈ ಹೋಟೆಲ ನಮ್ಮ ಮನೆ ಸಮೀಪ ಆತು ನೋಡ್ರಿ, ಹಾಗಾಗಿ ಇಲ್ಲೇ ಬಂದೀವಿ. ಪ್ರತಿ ವರ್ಷನೂ ನೋಡ್ರಿ ಮನೆಯಲ್ಲೇ ಮಾಡ್ತಿದ್ವಿ. ರಗಡ ಚುರುಮುರಿ ಮಾಡೋದ್ರಿ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕರೆಸ್ಬಿಟ್ಟು ಜಿಲೇಬಿ, ಕೇಕ, ಚುರುಮುರಿ ಇಷ್ಟು ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಿತ್ತು. ಇದೇ ಫಸ್ಟ್ ಟೈಮ್ ನೋಡ್ರಿ ಹೋಟೆಲ್ನಾಗ ಬಂದು ಬರ್ತ್ಡೇ ಮಾಡಿ ಊಟ ಮಾಡ್ಕೊಂಡು ಹೋಗ್ತಿರೋದು. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್. ಆಮೇಲೆ ಇಲ್ಲಿ ಆ್ಯನಿವರ್ಸರಿ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ, 25 ವರ್ಷದ ಆ್ಯನಿವರ್ಸರಿ. ಆಮೇಲೆ ಬರ್ತ್ಡೇ ಬೇರೆಯವರು ಕೂಡ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಸೌಂಡ್ ಜಾಸ್ತಿ ಹೊಂಟಿತ್ತು ನೋಡ್ರಿ ಇಲ್ಲಿ. ನಾವು ಮಾತಾಡ್ತಿರೋದು ಏನು ಕೇಳಿ ಬರಲ್ಲ ಹೋಗಿತ್ತು. ನಮ್ಮ ಬರ್ತ್ಡೇ ಸೆಲೆಬ್ರೇಷನ್ ನೋಡ್ರಿ, ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಹೆಂಗಾಯ್ತು, ಸಿಂಪಲ್ ಆಗೈತೆ ನೋಡ್ರಿ. ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ, ಮತ್ತು ಯಾರೇನೂ ಬಂದಿಲ್ಲ, ನಾವು ನಮ್ಮ ಫ್ಯಾಮಿಲಿ ಅಷ್ಟೇ ಬಂದಿದ್ದು ನೋಡ್ರಿ. ಬರ್ತ್ಡೇ ಎಲ್ಲ ಆದ್ಮೇಲೆ ಇಲ್ಲಿ ಊಟ ಮಸ್ತಾಗಿ ಊಟ ಆಯ್ತು ನೋಡ್ರಿ. ಊಟನೂ ಮಾಡಿ ಹೋಗ್ಬೇಕಂತ ಕಿಶಂದು ಬಂದೀವಿ ನೋಡ್ರಿ.
ಫೋಟೋ ಹೊಡಿಲಿ.
ಬರ್ತ್ಡೇ ಗಿಫ್ಟ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಕೆ ಕೊಟ್ಟಿದ್ದು ನೋಡ್ರಿ. ಅವನಿಗೆ ವಾಚ್ ಬೇಕಾಗಿತ್ತು, ಸ್ಮಾರ್ಟ್ ವಾಚ. ಪಪ್ಪನಂತದ್ದು ವಾಚ್ ಬೇಕು ಮಮ್ಮಿ ಅಂತ ಅಲ್ಲೋಗ್ತಾನೆ, ಹಾಗಾಗಿ ಅದು ಕೂಡ ಆರ್ಡ್ರ್ ಮಾಡೋಕೆ ಕೊಟ್ಟಳು. ಅಕ್ಕನ ಮಗಳು ಆರ್ಡ್ರ್ ಮಾಡಿದ್ರು ನೋಡ್ರಿ, ಅದೇನ ಬಂದಿಲ್ಲ, ಹಾಗಾಗಿ ಅಲ್ಲಿ ಕೊಡೋದಕ್ಕಾಗಿಲ್ಲ. ಇಲ್ಲಿ ನೋಡ್ರಿ ಊಟಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಊಟ ಏನೇನು ತೊಗೊಂಡಿವಪ್ಪ ಅಂದ್ರೆ ಒಂದು ಪನ್ನೀರ್, ಆಮೇಲೆ ಕಾಜು ಕುರ್ಮ ತೊಗೊಂಡಿವಿ, ತಂದೂರಿ ರೊಟ್ಟಿ, ಚಪಾತಿ, ಜೀರಾ ರೈಸ್ ನೋಡ್ರಿ. ಇಷ್ಟು ಊಟ. ಊಟ ಅಂತೂ ಸಖತ್ತಾಗಿತ್ತು ನೋಡ್ರಿ, ಮಸ್ತಾಗಿತ್ತು. ಊಟ ಮಾಡಿ ಮನೆಗೆ ಬರೋ ತನಕ ಕೈ ವಾಸನೆನೇ ಹೋಗ್ತಾ ಇರಲಿಲ್ಲ, ಹಿಂಗಾಗಿತ್ತು ನೋಡ್ರಿ ಇವತ್ತಿಂದು ನಮ್ಮದು ಚಿಕ್ಕದಾದ ಚೊಕ್ಕದಾದ ಬರ್ತ್ಡೇ ಸೆಲೆಬ್ರೇಷನ್. ನಿಮಗೆಲ್ಲ ಹೆಂಗೆ ಅನಿಸ್ತು ಹೆಂಗೆಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನನ್ನ ಮಗನಿಗಂತೂ ಫುಲ್ ಖುಷಿ ಆಯ್ತು ನೋಡ್ರಿ ಇವತ್ತಿನ ದಿನ. ಅವನಿಗೆ ಭಾಳ ದಿನ ಆಯ್ತು ಅಲ್ಲೋಗ್ತೀನಿ, ಹೋಟೆಲ್ಗೆ ಹೋಗಮ್ಮ ಹೋಟೆಲ್ಗೆ ಹೋಗಮ್ಮ ಅಂತ ಕಿಶಂದು ಅವ್ನ ಬರ್ಡೇ ದಿನ ಆಗ್ಬಿಡ್ತು ನೋಡ್ರಿ. ಬರ್ತ್ಡೇ ಸೆಲೆಬ್ರೇಷನ್ ಆಯಿತು, ಊಟಕ್ಕೆ ಬರೋದನ್ನ ಆಯಿತು. ಊಟ ಎಲ್ಲ ಮುಗಿದ ಬಳಿಕ ಲಾಸ್ಟಲ್ಲಿ ಐಸ್ ಕ್ರೀಮ್ ಎಲ್ಲ ತೊಗೊಂಡು ತಿಂದ್ಬಿಟ್ಟು ನಿಧಾನವಾಗಿ ವಾಕ್ ಮಾಡಿಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಭಾಳಷ್ಟು ಖುಷಿ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತಾ ಹೆಂಗಿಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ.